ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ಮಳೆಗಾಲದ ಅಧಿವೇಶನದ ಮೊದಲ ದಿನ. ಸದನದ ಒಳಗಡೆ ಗುಡುಗು ಮಿಂಚು ಇರಲಿಲ್ಲ. ಕೇವಲ ಸಂತಾಪ ಸೂಚನೆ ಮೇಲಿನ ಕಂಡೋಲೆನ್ಸ್ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ನಿರ್ಣಯವೊಂದನ್ನು ಮಂಡಿಸಲಾಯಿತು. ಅದರಂತೆ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ಸದಸ್ಯರುಗಳು ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸುವ ಕೆಲಸವನ್ನು ಮಾಡಿದರು. ಆದರೆ ಇದ್ದಕ್ಕಿದ್ದ ಹಾಗೆ ಸುಮಾರು ಮಧ್ಯಾಹ್ನ 2, 2:30 ಹೊತ್ತಿಗೆ ಒಂದು ಸುದ್ದಿ ಹರಿದಾಡತೊಡಗಿತು. ಅದು ಸಚಿವರೊಬ್ಬರ ರಾಜೀನಾಮೆ ಅನ್ನುವ ಪ್ರಶ್ನೆ. KN ರಾಜಣ್ಣನವರು ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಸಚಿವ ಸ್ಥಾನಕ್ಕೆ. ಅದು ಹೈಕಮಾಂಡ್ ಸೂಚನೆಯ ಮೇರೆಗೆ ನೀಡಲಾದ ರಾಜೀನಾಮೆ. ಈ ಸುದ್ದಿ ಸ್ಪ್ರೆಡ್ ಆಯ್ತು, ಸ್ಪ್ರೆಡ್ ಆಯ್ತು, ವಿಧಾನಸೌಧ ಎಲ್ಲ ಕಡೆ ಸ್ಪ್ರೆಡ್ ಆಯ್ತು. ಹಾಗೇನೆ ರಾಜಣ್ಣ ಕೂಡ ನೇರವಾಗಿ ಮುಖ್ಯಮಂತ್ರಿಗಳನ್ನ ನೋಡುವುದಕ್ಕೆ ಹೊರಟು ಬಂದರು. ಅದೇ ಸಂದರ್ಭದಲ್ಲಿ ಆ ಇಡೀ ಡೆವಲಪ್ಮೆಂಟ್ ಎಷ್ಟು ತೀವ್ರ ರೂಪದ್ದಾಗಿತ್ತು ಅಂತ ಅಂದ್ರೆ, ಮುಖ್ಯಮಂತ್ರಿಗಳು ತಕ್ಷಣ you see that ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರನ್ನ ಕರೆಸಿದ್ರು. ಡಾಕ್ಟರ್ ಪರಮೇಶ್ವರ್ ಮತ್ತು ಮುಖ್ಯಮಂತ್ರಿಗಳು ಸುದೀರ್ಘ ಕಾಲ ಚರ್ಚೆಯನ್ನ ಮಾಡ್ತಾ ಇದ್ರು, ಮಾತುಕತೆ ನಡೀತಾನೆ ಇತ್ತು. ಆ ಸಂದರ್ಭದಲ್ಲಿ ರಾಜಣ್ಣ ಕೂಡ ಸದನದ ಒಳಗಡೆ ಪ್ರವೇಶಿಸಿದ್ರು. ಸುದ್ದಿಗಾರರು ಅವರನ್ನು ಪ್ರಶ್ನಿಸಿದಾಗ, ನಾನು ಮುಖ್ಯಮಂತ್ರಿಗಳನ್ನ ನೋಡಿದ ಮೇಲೆ ನಾನು ಈ ಬಗ್ಗೆ ಪ್ರತಿಕ್ರಿಯೆ ನೀಡ್ತೀನಿ ಅಂತ ಅವರು ಮುಖ್ಯಮಂತ್ರಿಗಳ ಕಚೇರಿಯ ಕಡೆ ಹೊರಟರು. ಅಷ್ಟರಲ್ಲಿ ಸದನದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಯಿತು. ಏನು ಮಧ್ಯಾಹ್ನದ ಊಟದ ಬಿಡುವಿನ ನಂತರ ಈ ವಿಚಾರವನ್ನು ಹಲವರು ಪ್ರಸ್ತಾಪ ಮಾಡಿದ್ರು. ಬಿಜೆಪಿಯ ಸಿ ಸುರೇಶ್ ಕುಮಾರ್ ಅವರು ಪ್ರಸ್ತಾಪ ಮಾಡಿದ್ರು, ಅಶೋಕ್ ಅವರು ಪ್ರತಿಪಕ್ಷದ ನಾಯಕರು ಅವರು ಪ್ರಸ್ತಾಪ ಮಾಡಿದ್ರು. ಈ ಸದನಕ್ಕೆ ಸತ್ಯವನ್ನು ತಿಳಿಸಬೇಕು, ಏನು ಈ ಸಚಿವರೊಬ್ಬರು ರಾಜೀನಾಮೆ ನೀಡಿದ್ದಾರಾ ಅನ್ನುವ ಪ್ರಶ್ನೆ. ಆದ್ರೆ ಆ ಸದನದಲ್ಲಿ ಇದ್ದಂತಹ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ HK ಪಾಟೀಲ್ರು ಹೇಳಿದ್ರು, ಸೊ ಇದನ್ನು ಏನಾದರೂ ಈ ಬಗ್ಗೆ ಹೇಳೋದಿದ್ರೆ ಮುಖ್ಯಮಂತ್ರಿಗಳೇ ಹೇಳ್ತಾರೆ ಬಂದ್ಬಿಟ್ಟು, ನಾವು ಏನ್ ಹೇಳೋದು ಅನ್ನೋ ಆ ರೀತಿ ಮಾತಾಡಿದ್ರು. ಸದನದ ಒಳಗಡೆ ಆ ಟೈಮಿಗೆ ರಾಜಣ್ಣ ಕೂಡ ಬಂದಿದ್ರು. ಸೊ ರಾಜಣ್ಣವರೇ ಉತ್ತರ ಕೊಡ್ಲಿ ಅಂತ ಅಂದ್ರು ಸ್ಪೀಕರ್. You see that ಈಗ ಅಂಥ ಸ್ಥಿತಿ ಬಂದಿಲ್ಲ ಅಂತ ಇಡೀ ಪರಿಸ್ಥಿತಿಯನ್ನ ನಿಭಾಯಿಸುವ ಯತ್ನವನ್ನ ಮಾಡಿದ್ರು. ಹಾಗಿದ್ರೆ ಆಗಿದ್ದೇನು? ಸೊ ಕಾಂಗ್ರೆಸ್ ಮೂಲಗಳ ಪ್ರಕಾರ ಇಲ್ಲಿ ಆಗಿರುವುದು ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜಣ್ಣನವರ ಮೇಲೆ ತೀವ್ರ ರೂಪದ ಕೋಪ ಬಂದಿದೆ, ಸಿಟ್ಟು ಬಂದಿದೆ. ಅದಕ್ಕೆ ಕಾರಣ ರಾಜಣ್ಣ ಅವರು ನೀಡಿದ ಹೇಳಿಕೆ.
ಈ ಮತಗಳ್ಳತನದ ಸಂಬಂಧಪಟ್ಟ ಹಾಗೆ ಏನು ಒಂದು ಆಂದೋಲನ ರೀತಿ ಕಾಂಗ್ರೆಸ್ ಅದನ್ನು ಎತ್ತಿಕೊಂಡಿದೆ. ಈ ಕುರಿತು ರಾಜಣ್ಣ ನೀಡಿದ ಪ್ರತಿಕ್ರಿಯೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡುವಂತೆ ಇತ್ತು. ಅವರು ಏನ್ ಹೇಳಿದ್ರು ರಾಜಣ್ಣ? ಸೊ ಇಡೀ ಮತದಾರರ ಪಟ್ಟಿಯನ್ನು ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಮಾಡುವಂತ ಸಂದರ್ಭದಲ್ಲಿ ಹೀಗೆ ತಯಾರಾಗುತ್ತೆ, ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಇರ್ತಾರೆ. ಒಂದು ರೀತಿ ಇಡೀ ಕಾಂಗ್ರೆಸ್ ಪಕ್ಷ ಏನು ಒಂದು ಪ್ರಮುಖವಾದ ವಿಚಾರವನ್ನು ತೆಗೆದುಕೊಂಡಿದೆ, ಅದಕ್ಕೆ ನೆಗೆಟಿವ್ ಆಗಿ ಮಾತನಾಡಿದ್ರು. ಇದು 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 ತೀವ್ರ ರೂಪದಲ್ಲಿದ್ದ ತಕ್ಷಣ ಸುರ್ಜೇವಾಲಾ ಅವರಿಗೆ ತಲುಪ್ತು. ಸುರ್ಜೇವಾಲಾ ಅವರು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ ತಕ್ಷಣ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದು, ಮೊದಲನೇದಾಗಿ ರಾಜಣ್ಣ ರಾಜೀನಾಮೆ ಕೊಟ್ಟು ಹೊರಡಬೇಕು, ಅದರ ಪಕ್ಷದಿಂದ ಉಚ್ಚಾಟಿಸಿ ಆ ಹಂತಕ್ಕೆ ಹೋಗ್ಬಿಡ್ತು. ಯಾಕೆಂದ್ರೆ ಇಡೀ ದೇಶವ್ಯಾಪಿ ಈ ಮುಜುಗರವನ್ನ ಉಂಟು ಮಾಡುವ ಕೆಲಸವನ್ನ ರಾಜಣ್ಣ ಹೇಳಿಕೆ ಮೂಲಕ ಮಾಡಿದ್ರು. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಅವರೊಂದು ಪ್ರಬಲವಾದ ಅಸ್ತ್ರವನ್ನ ಎತ್ತಿಕೊಂಡು ಹೋರಾಟ ಮಾಡಿ ಈ ರೀತಿ ಆಟ ಮಾತು. ಕಾಂಗ್ರೆಸ್ ಹೈಕಮಾಂಡ್ ಬೇರೆ ದಾರಿ ಇರಲಿಲ್ಲ. ಸೊ ಅದರ ಜೊತೆಗೆ ರಾಜಣ್ಣ ಈ ರೀತಿ ಪಕ್ಷವನ್ನ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವುದು ಇದು ಮೊದಲ ಬಾರಿ ಅಲ್ಲ. ಅವರು ಸತತವಾಗಿ ಕೆಲಸವನ್ನು ಮಾಡ್ತಾನೆ ಬಂದಿದ್ದಾರೆ. ಸೊ DK Shivakumar ಮುಖ್ಯಮಂತ್ರಿಗಳ ನಡುವೆ ಏನಾದರೂ ಕಂದಕ ಮೂಡಿದ್ರೆ ಅದರಲ್ಲಿ ರಾಜಣ್ಣನವರ ಪಾಲು ಇತ್ತು ಇದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಅವರು ಆಗಾಗ ನೀಡುವ ಹೇಳಿಕೆಗಳು ಇದೆಯಲ್ಲ, ಅದು ಯಾವುದು ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಈ ರೀತಿ ಕ್ರಾಂತಿ ಮಾತನಾಡ್ತಾ ಹೋಗೋದು. ಅದ್ರ ಜೊತೆಗೆ ಎರಡು ಅವರು ಅವರನ್ನ ಹಾಸನದ ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿಯಿಂದ ಕೂಡ ಬಿಡುಗಡೆಗೊಳಿಸಲಾಗಿತ್ತು ಮುಖ್ಯಮಂತ್ರಿಗಳು. ಯಾಕಂದ್ರೆ ಅವರು ಎಷ್ಟು ಸಲ ಜಿಲ್ಲೆಗೆ ಭೇಟಿ ನೀಡುತ್ತಾರೆ, ಉಸ್ತುವಾರಿ ಸಚಿವರ ಜವಾಬ್ದಾರಿ ಅದು ಯಾವುದನ್ನು ನಿರ್ವಹಿಸ್ತಾ ಇದ್ರು ಇಲ್ಲ ಅನ್ನೋದು ದೊಡ್ಡ ಪ್ರಶ್ನೆಯಾಗಿತ್ತು. ಈ ಕಾರಣಕ್ಕಾಗಿ that ಮುಖ್ಯಮಂತ್ರಿಗಳು ಅವರನ್ನ ಹಾಸನ ಜಿಲ್ಲಾ ಉಸ್ತುವಾರಿ ಇದರಿಂದ ಬಿಡುಗಡೆಗೊಳಿಸಿದ್ರು. ಈಗ ಅವರು ಇನ್ನೊಂದು ವಿವಾದಕ್ಕೆ ಸಿಕ್ಕಿಕೊಂಡಿದ್ದಾರೆ. ಸೊ ಈ ನಡುವೆ ಅವರ ಪುತ್ರ, ರಾಜಣ್ಣ ಅವರ ಪುತ್ರ ಕೂಡ ಸುದ್ದಿಗಾರರ ಜೊತೆ ವಿಧಾನಸೌಧದಲ್ಲಿ ಮಾತನಾಡಿದ್ರು. ಮಾತನಾಡಿ ಹೇಳ್ತಾ ಅವರು, ಇಲ್ಲ ಬಾರ ಹಿರಿಯ ನಾಯಕರು, ಪ್ರಭಾವಿ ನಾಯಕರು, ಇವ್ರನ್ನ ಏಕಾಏಕಿ ತೆಗೆದಕ್ಕೆ ಸಾಧ್ಯ ಆಗಲ್ಲ, ನಾನು ಹೋಗಿ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡ್ತೀನಿ, ಹಾಗೆ ಮಾಡಕ್ ಸಾಧ್ಯ ಇಲ್ಲ ಅನ್ನುವ ಮಾತನ್ನ ಅವರ ಪುತ್ರ ಹೇಳ್ತಾ ಇದ್ರು. ಆದ್ರೆ ಪಕ್ಷಕ್ಕೆ ಅವರು ಒಂದು ರೀತಿ ಹೊರೆ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡಿದ್ರು. ಅದು ಯಾವ ಪಕ್ಷ ಸಹಿಸೋಕ್ ಸಾಧ್ಯ?
ಹೇಗೆ ಸಹಿಸೋಕ್ ಸಾಧ್ಯ? ರಾಜಣ್ಣಗಿದೆಲ್ಲ ಅರ್ಥ ಆಗಲ್ವಾ? ಅಥವಾ ಮಾತನಾಡುವ ಮೂಲಕ ನಮ್ಮ ಮಾತು ಇದೆಯಲ್ಲ, ಮಾತು ಒಬ್ಬ ವ್ಯಕ್ತಿ ಮಾತನಾಡುವಾಗ ಆಲೋಚಿಸಿ ಮಾತನಾಡಬೇಕು. ಅದ್ರ ಜೊತೆಗೆ ಸಚಿವರಾದವರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ ಅಂತ, ಅವರು ಪಕ್ಷ ಮುಖ್ಯ ಅನ್ನುವ ಒಂದು ಭಾವನೆ ಇರಬೇಕು. ಪಕ್ಷಕ್ಕೇನೆ ಮುಜುಗರ ಆಗುವ ರೀತಿಯ ಹೇಳಿಕೆಗಳನ್ನ ನೀಡಿದ್ರೆ ಇಂಥ ಸಮಸ್ಯೆಗಳು ಉಂಟಾಗ್ತವೆ. ಅದರಿಂದ ಈ ರಾಜಣ್ಣ ಅವರನ್ನ ಸಚಿವ ಸ್ಥಾನದಿಂದ ಬಿಡುಗಡೆಗೊಳಿಸೋದ್ರಿಂದ, ರಾಜೀನಾಮೆ ಪಡೆಯೋದ್ರಿಂದ ಏನ್ ಪರಿಣಾಮ ಆಗಬಹುದು? ಸೊ ಅವರೊಬ್ಬ ಹಿಂದುಳಿದ ವರ್ಗದ ನಾಯಕರು, ಅವರು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಅವರದೇ ಆದ ಫಾಲೋಯಿಂಗ್ ಇದೆ, ಎಲ್ಲ ಸರಿ. ಆದ್ರೆ ಅದೆಲ್ಲ ಇದ್ದರೂ ಕೂಡ ಅವರ ವರ್ತನೆ ಜವಾಬ್ದಾರಿಯುತ ವರ್ತನೆ ಆಗದಿದ್ರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಯಾವುದೇ ಪಕ್ಷದ ಒಳಗಡೆ ಒಂದು ಶಿಸ್ತು ಅನ್ನೋದು ಬೇಕಾಗುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಶಿಸ್ತು ಅನ್ನುವುದು ದಿನದಿಂದ ಮರೆಯಾಗ್ತಾ ಇದೆ. ಇದು ಅಪಾಯಕಾರಿಯಾದಂಥ ಒಂದು ಸಿಚುವೇಶನ್ ನಿರ್ಮಾಣ ಆಗಿದೆ. ಈ ಇವರು ರಾಜೀನಾಮೆ ನೀಡಿದ್ದಾರೆ, ಇದು ವಿಕೆಟ್ ಬಿತ್ತು ಅಂತೋ ವಿಕೆಟ್ ಅದೆಲ್ಲ ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗಳು. ಆದ್ರೆ ಎಸ್, ಇಂಥ ಒಂದು ಗಟ್ಟಿ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳಲೇಬೇಕಾಗಿತ್ತು, ಬೇರೆ ದಾರಿ ಇರಲಿಲ್ಲ. ಆದ್ರೆ ಇದೇ ರೀತಿ ಮುಂದುವರೆದಿದ್ರೆ ರಾಜಣ್ಣ ಇನ್ನಷ್ಟು ಸಮಸ್ಯೆಯನ್ನ ತಂದು ಹಾಕ್ತಾ ಇದ್ರು ಸರ್ಕಾರಕ್ಕೆ, ಪಕ್ಷಕ್ಕೆ. ಸೊ ಆದ್ರಿಂದ ಇಂಥ ಒಂದು ನಿರ್ಣಯವನ್ನ ತೆಗೆದುಕೊಂಡದ್ದು ಪಕ್ಷದ ದೃಷ್ಟಿಯಿಂದ, ಸರ್ಕಾರದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಆದ್ರೆ ಇದಕ್ಕಿರುವ ಪ್ರಶ್ನೆ, ಇದಕ್ಕೆ ಮುಖ್ಯಮಂತ್ರಿಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಬಹಳ ಹತ್ತಿರದವರು ರಾಜಣ್ಣ ಅವರು ಈ ಹಂತಕ್ಕೆ ಹೋಗಿದ್ದು ಹೇಗೆ? ಆಗಾಗ ಅವರನ್ನ ಎಚ್ಚರಿಸುವ ಕೆಲಸವನ್ನ ಹೈಕಮಾಂಡ್ ಮುಖ್ಯಮಂತ್ರಿಯವರು ಮಾಡಿದ್ರೆ, ಅವ್ರನ್ನ ನಿಯಂತ್ರಿಸುವ ಕೆಲಸವನ್ನು ಮಾಡಿದ್ರೆ ಈ ಸಿಚುವೇಶನ್ ಬರ್ತಿರ್ಲಿಲ್ವೇ. ಆದ್ರೆ ಯಾರು ನಿಯಂತ್ರಿಸುವ ಕೆಲಸವನ್ನು ಮಾಡಿದ್ರೋ ಬಿಟ್ರೋ, ಅಥವಾ ಅವ್ರು ಯಾವುದೇ ನಿಯಂತ್ರಣಕ್ಕೆ ಒಳಗಾಗದಂತ ವ್ಯಕ್ತಿಯಾಗಿದ್ರು, ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇವರೊಂಥರ ಭಾರ ಅನ್ನಿಸುವ ಹಾಗೆ ಪ್ರಾರಂಭ ಆಗ್ಬಿಟ್ಟಿತ್ತು. ಅದರಿಂದ ಇದು ಒಟ್ಟಾರೆಯಾಗಿ ಮುಖ್ಯಮಂತ್ರಿಗಳು ಕೂಡ ಮುಜುಗರ ಉಂಟು ಮಾಡುವಂಥದ್ದು ಇವ್ರಿಗೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಅನಿವಾರ್ಯತೆ, ಈಗ ಹೈಕಮಾಂಡ್ ಮೇಲೆ ಅವ್ರು ಒಪ್ಕೊಳ್ಳಬೇಕು, ರಾಜೀನಾಮೆ ತಗೊಳ್ಳೇಬೇಕು, there is no other go. ಆದ್ರೆ ಇದು ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ನಾಯಕರ, ಹಿಂದುಳಿದ ವರ್ಗದ ನಾಯಕರಾಗಿ ಇನ್ನೊಬ್ಬ ಪ್ರಬಲ ಹಿಂದುಳಿದ ವರ್ಗ ನಾಯಕರನ್ನ ಸಂಪುಟದಿಂದ ಹೊರಹಾಕುವ ಸ್ಥಿತಿ ಬಂದಿದೆಯಲ್ಲ, ಅದು ಮುಖ್ಯಮಂತ್ರಿಗಳು ಸ್ವಲ್ಪ ಮಟ್ಟಿಗೆ ನೋವನ್ನು ಉಂಟು ಮಾಡಬಹುದು ಅಂತಾನೆ ನನಗೆ ಅನ್ಸುತ್ತೆ. ಆದ್ರೆ ಬೇರೆ ದಾರಿ ಇಲ್ಲ. So let us wait and see ಏನಾಗುತ್ತೆ ಅನ್ನೋದನ್ನ ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.